ಈ ಧರ್ಮಸ್ಥಳ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಏನು ನಡೀತಾ ಇದೆ ಇದು ಗೌರವಯುತವಾಗಿ ಎಸ್ ಐ ಟಿ ಮಾಡಬೇಕಾಗಿತ್ತು ಅದನ್ನು ಮಾಡಿದ್ಬಿಟ್ಟು ಎಸ್ ಐ ಟಿ ಅವರೇ ಸಾಕ್ಷ್ಯಾಳ ನಾಶಕ್ಕೆ ಇಳಿದಿರೋದು ಅನ್ಸೈಂಟಿಫಿಕ್ ಮೆಥಡ್ಗಳನ್ನು ಬಳಸಿ ಧರ್ಮಸ್ಥಳದ ತನಿಖೆಯ ದಿಕ್ಕನ್ನು ತಪ್ಪಿಸಿ ಕೊಲೆಗಾರಿಗೆ ಎಲ್ಪ್ ಮಾಡ್ತಾರಂಥದ್ದು ಒಬ್ಬ ಐ ಬಿ ಎಸ್ ಆಫೀಸರು ಅಮೆರಿಕ ಟ್ರಿಪ್ ಹೋಗ್ತಾನೆ ಇನ್ನು ಉಳಿದ ಇನ್ನು ಉಳಿದ ಯಾರೋ ಮಂಜುನಾಥ್ ಅನ್ನೋ ಧಮಕಿ ಆಗ್ತಾನೆ ಇನ್ಸ್ಪೆಕ್ಟರು ಮಂಜುನಾಥ್ ಗೌಡ ಅನ್ನೋನು ಇನ್ನು ಉಳಿದವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಕೊಡೋದು ಗೊತ್ತಿಲ್ಲ ಅವ್ರು ಸಿಕ್ಕಂತ ಉಳಿಕೆಗಳನ್ನ ತಗೊಂಡೋಗಿ ಎಲ್ಲ ಕಸ್ತೂರ್ಬ ಹಾಸ್ಪಿಟಲ್ ಅಲ್ಲಿ ಸೀಕ್ರೆಟ್ ಆಗಿ ಬಚ್ಚಿಡ್ತಾರೆ ಜಿ ಸಿಪಿಗಳನ್ನ ಪೋಕ್ಲೆಗಳ್ ತಗೊಂಬಂದಲ್ಲಿ ಅಗದು ಎವಿಡೆನ್ಸ್ಗಳನ್ನ ನಾಶ ಮಾಡ್ತಾರೆ ಎಸ್ ಐ ಟಿ ಅವರು ಇವ್ರ ಮೇಲೆ ಯಾಕೆ ತನಿಖೆ ಮಾಡಿಸ್ಬಾರ್ದು ಎಸ್ ಐ ಟಿ ಅವ್ರ ಮೇಲೂ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ ಅವರ ವಿರುದ್ಧ ಎರಡ್ ಸಾವಿರದ ಹದಿನಾರರಲ್ಲೇ ಒಂದು ಎಫ್ಐಆರ್ ಬಾಕಿ ಇತ್ತು ಎಸ್ಐಟಿ ಮುಖ್ಯಸ್ಥ ಮೊಹಂತಿ ಓಕೆ ಗೊತ್ತಿರ ಈಗ ನಮಗೆ ಒಂದು ಎಸ್ ಐ ಟಿ ಮೇಲೆ ತನಿಖೆ ಮಾಡಿಸಬೇಕಾದಂತ ಅವಶ್ಯಕತೆ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡನೇದು ಒಂದಷ್ಟು ಮಾಧ್ಯಮಗಳಿಗೆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಸಾವಿರದ ಐನೂರು ಕೋಟಿ ಹಣ ಹರಿದು ಬಂದಿದೆ ಕ್ಯಾಶ್ ರೂಪದಲ್ಲಿ ಅಂತ ಸುದ್ದಿ ನಿಜನೋ ಸುಳ್ಳೋ ಗೊತ್ತಿಲ್ಲ ನಮಗೆ ಎಲ್ಲ ಮಾಧ್ಯಮಗಳಲ್ಲ ಒಂದಷ್ಟು ಮಾಧ್ಯಮಗಳಿಗೆ ಸಾವಿರದ ಐನೂರು ಕೋಟಿ ಹಣ ಹರಿದು ಬಂತಂತೆ ಸೊ ಹಂಗಾಗಿ ಏನಕ್ಕೆ ನೆಗೆಟಿವ್ ಸುದ್ದಿ ಮಾಡಕ್ಕೆ ಕೊಲೆಗಾರರ ಪರವಾಗಿ ಸುದ್ದಿ ಮಾಡಕ್ಕೆ ಮಾಧ್ಯಮಗಳು ನ್ಯೂಟ್ರಲ್ ಆಗಿ ಸುದ್ದಿಯನ್ನು ಪ್ರಸಾರ ಮಾಡೋದು ಬಿಟ್ಟು ಫೀಲ್ಡ್ಗೆ ಕೊಲೆಗಾರರನ್ನ ಒಂದು ಒಂದು ಸೆಗ್ಮೆಂಟ್ ಇಟ್ಕೊಂಡು ಜನಗಳಿಗೆ ಅದನ್ನ ಸುಳ್ಳು ಸುದ್ದಿಗಳನ್ನು ಹರಡುತ್ತಾ ಅದನ್ನ ವೈರಲ್ ಮಾಡುತ್ತಾ ಹಣಕ್ಕೋಸ್ಕರ ತಮ್ಮನ್ನು ತಾವು ಮಾರಾಟ ಮಾಡಿಕೊಂಡಾಗ ಖಂಡಿತವಾಗಿ ಅದ್ರ ಮೇಲೆ ತನಿಖೆ ಆಗಬೇಕು ಅಂತ ಒಂದು ಎಸ್ಐ ಟಿ ಮೇಲೆ ತನಿಖೆ ಆಗಬೇಕು ಎರಡನೇದು ಮಾಧ್ಯಮಗಳಿಗೆ ಬಂದಂತ ಸಾವಿರದ ಐನೂರು ಕೋಟಿ ತನಿಖೆ ಆಗಬೇಕು ಭೀಮನ್ನ ಕರ್ಕೊಂಡ್ಬಂದವರಿಗೆ ಐನೂರು ಕೋಟಿ ಪೇಮೆಂಟ್ ಆಗಿದೆ ಅಂತ ಗುಸುಗುಸು ನಡೀತಾ ಇದೆ ಸುತ್ತೋ ಸುಳ್ಳೋ ಸತ್ಯ ನನಗಂತೂ ಗೊತ್ತಿಲ್ಲ ಅದರ ಬಗ್ಗೆನೂ ಕೂಡ ತನಿಖೆ ಆಗಬೇಕು ಸರ್ಕಾರದಲ್ಲಿ ಇರುವಂತಹವರು ಒಂದಷ್ಟು ಜನ ಎಂಎಲ್ಎ ಎ ಮಿನಿಸ್ಟರ್ಗಳಿಗೆ ಹದಿನೈದು ಸಾವಿರ ಕೋಟಿ ಬಂದಿದೆ ಅಂತ ಗುಸುಗುಸು ಒಂದಷ್ಟು ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದನ್ನೂ ಸಹ ರೈಟಿಂಗ್ ಅಲ್ಲಿ ವಿ ಹವ್ ರಿಟರ್ನ್ ಟು ಸುಪ್ರೀಂ ಕೋರ್ಟ್ ಆಸ್ ವೆಲ್ ಸಿ ಎಸ್ ಸಿಬಿಎನ್ ಡಿ ಹಾಗೆ ಯಾರ್ಯಾರು ತನಿಖೆಯ ದಿಕ್ಕನ್ನು ತಪ್ಸಲಿಕ್ಕೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಹಣವನ್ನ ಇಸ್ಕೊಳ್ತಾರೆ ಮನಿ ಲಾಂಡ್ರಿಂಗ್ ಅಲ್ಲಿ ಆಮಿಷಗಳಿಗೆ ಒಡ್ಡಾಗ್ತಾರೆ ಅದು ಮಾಧ್ಯಮ ಆಗಿರ್ಬೋದು ಎಸ್ ಐ ಟಿ ಆಗಿರ್ಬೋದು ಭೀಮನ್ ಕರ್ಕಂಬಂದಿರೋ ಆಗಿರ್ಬೋದು ಅಥವಾ ಹೋರಾಟ ಅನ್ನೋ ಹೆಸರಲ್ಲಿ ಒಂದಷ್ಟು ಪೇಮೆಂಟ್ಗಳನ್ನ ಇಸ್ಕೊಂಡು ಹಾಯಿಸ್ಕೊಂಡು ಎಲ್ಲ ಹೋರಾಟಗಾರರು ಅಂತ ನಾನು ಹೇಳಕ್ಕೋಗಲ್ಲ ಒಂದಷ್ಟು ಜನ ಹೋರಾಟಗಾರರಿಗೂ ಕೂಡ ಪೇಮೆಂಟ್ಗಳಾಗಿದೆ ಗಳಾಗಿದೆ ಪ್ರೊಟೆಸ್ಟ್ ಮಾಡಕ್ಕೆ ವಿಜೇಂದ್ರ ಯಾವ ನೈತಿಕತೆ ಇದೆ ವಿಜೇಂದ್ರನಿಗೆ ಅವ್ರ ತಂದೆ ಮೇಲೆ ಪೋಸ್ಕೋ ಕೇಸ್ ಇದೆ ಈಕ್ವಲ್ ಟು ರೇಪ್ ಕೇಸು ಪೆಂಡಿಂಗ್ ಇದೆ ಯಡಿಯೂರಪ್ಪನ ಮೇಲೆ ಈ ವ್ಯಕ್ತಿ ಅಲ್ಲಿ ಹೋಗಿ ಆ ಒಂದು ಪವಿತ್ರ ಸ್ಥಳದಲ್ಲಿ ಪ್ರೊಟೆಸ್ಟ್ ಮಾಡ್ತಾನೆ ಅಪವಿತ್ರವಾ ಅಪ ಐ ಮೀನ್ ಈ ರೀತಿ ಆರೋಪಗಳನ್ನ ಹೊತ್ತು ಒಂದು ಒಂದು ರೀತಿ ಅಪವಿತ್ರತೆ ಅಲ್ವಾ ಈ ವಿಜೇಂದ್ರ ಮತ್ತೆ ಅವ್ರ ತಂದೆ ಮೇಲೆ ಆರೋಪ ಈ ವ್ಯಕ್ತಿಗೆ ಏನ್ ನೈತಿಕತೆ ಇದೆ ಅಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡೋಕ್ಕೆ ಏನ್ ಇಂಟ್ರೆಸ್ಟ್ ವಿಜೇಂದ್ರನಿಗೆ ಅಥವಾ ವಿಜೇಂದ್ರನಿಗೆ ಏನಾದರೂ ಬಂದಿದ್ಯಾ ಏನಾದರೂ ಏನಾದರೂ ಇಂಟ್ರೆಸ್ಟ್ ಇದೆಯಾ ಏನಾದರೂ ಬಂದಿದೆಯಾ ಸುಮ್ ಸುಮ್ಮನೆ ಯಾಕಪ್ಪ ಹಂಗಾರೆ ನೀನು ವಿಜೇಂದ್ರ ಇದಕ್ಕೋಸ್ಕರ ಪ್ರೊಟೆಸ್ಟ್ ಮಾಡ್ತಾರನು ಯಾಕಪ್ಪ ಬೆಲೆ ಹರಿಕೆ ಆದಾಗ ಪ್ರೊಟೆಸ್ಟ್ ಯಾಕೆ ಮಾಡಿಲ್ಲ ನಿರುದ್ಯೋಗಕ್ಕೆ ಯಾಕೆ ಪ್ರೊಟೆಸ್ಟ್ ಮಾಡಲ್ಲ ನೀನು ಸಾಕಷ್ಟು ಸಾವಿರಾರು ಸಮಸ್ಯೆ ಇದೆ ಜನ ನಮ್ದಿನ ಮಲ್ಕಂತ ಇಲ್ಲ ಒಬ್ಬ ಆಪೋಸಿಷನ್ ಪಾರ್ಟಿಯಾಗಿ ನೀನು ಏನಕ್ಕೂ ಪ್ರೊಟೆಸ್ಟ್ ಮಾಡಲ್ಲ ಇದರಲ್ಲಿ ಏನಂತ ಇಂಟ್ರೆಸ್ಟ್ ನಿನ್ಗೆ ಆಮೇಲೆ ಆ ಪವಿತ್ರವಾದಂತಹ ಧರ್ಮಸ್ಥಳದಲ್ಲಿ ಆ ಒಂದು ಶಿವನ ದೇವಸ್ಥಾನ ಇರುವಂತ ಜಾಗದಲ್ಲಿ ಆ ಕೋಟ್ಯಾಂತರ ಲಕ್ಷಾಂತರ ಜನ ಭಕ್ತರು ನಂಬಿರುವಂತ ಜಾಗದಲ್ಲಿ ನಿಮ್ ತಂದೆ ಮೇಲೆ ಆರೋಪ ಇದೆಯಲ್ಲ ಆ ಆರೋಪವನ್ನು ಹೊತ್ತು ನೀನು ಅಲ್ಲಿ ಹೋಗಿ ಹೋರಾಟ ಮಾಡೋದು ಎಷ್ಟು ಮಟ್ಟಿಗೆ ನೈತಿಕತೆ ಈ ಎಲ್ಲ ವಿಚಾರಗಳನ್ನು ನಿನಗೆ ತಿಳಿಸುತ್ತಾ ಎಸ್ಐಟಿ ಮೇಲೆ ತನಿಖೆ ಆಗಬೇಕು ಕಸ್ತೂರ್ಬಾ ಹಾಸ್ಪಿಟಲಲ್ಲಿ ಒಂದಷ್ಟು ಅಕ್ರಮಗಳು ನಡೆದಿದೆ ಆ ಪಳವಳಿಕೆಗಳು ಬದಲಾವಣೆ ಆಗಿದೆ ಎಸ್ಐಟಿ ಅವರೇ ಬದಲಾವಣೆ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನುಚೇತಿ ಈ ಸಮಯದಲ್ಲಿ ಫಾರಿನ್ ಗ್ಯಾಕ್ ಹೋದ ಯಾರು ಬ್ಯಾಕ್ ಗ್ರೌಂಡ್ ಇದರಲ್ಲಿ ಯಾರು ಅನುಚೇತನ ಸೇವ್ ಮಾಡ್ತಾ ಇರೋದು ಅನುಚೇತು ಎಸ್ಕೇಪ್ ಆಗಿದೆ ಯಾಕೆ ಎಸ್ಐಟಿ ಅವರು ಪಳವಳಿಕೆಗಳನ್ನು ಚೇಂಜ್ ಮಾಡಿ ಅದಕ್ಕೆ ಎಷ್ಟು ಆಮಿಷಕ್ಕೆ ಒಳಗಾದ್ರು ಎಸ್ಐಟಿ ಅವರಿಗೆ ಟೆಕ್ನಾಲಜಿ ಬಳಸಿ ಆರ್ಕಾಲಜಿಕಲ್ ಅವ್ರನ್ನ ಬಳಸಿ ಡಿಎನ್ಎ ಅವ್ರನ್ನ ಬಳಸಿ ಅಂತಂದ್ರೆ ಇಲ್ಲ ನಾವು ಬಿಗಳನ್ನ ಬಳಸ್ತೀವಿ ಅಂತೇಳಿ ಬಿಗೆ ಐಡಿಯಾ ಕೊಟ್ಟವ್ರು ಯಾರು ಇವರ ಎಸ್ಐಟಿ ಅವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು ಇವರ ಬ್ಯಾಕ್ಗ್ರೌಂಡ್ಗಳು ಭ್ರಷ್ಟಾಚಾರ ಮುಕ್ತವಾಗಿ ಎಷ್ಟಿದೆ ಏನು ಇಲ್ಲ ಅಂತ ಭ್ರಷ್ಟಾಚಾರ ಮುಕ್ತವಾಗಿಲ್ಲ ಅಂತಂದ್ರೆ ಇವರೆಷ್ಟು ನೈತಿಕತೆ ಇದೆ ಆಮೇಲೆ ಒಂದು ಸುಪ್ರೀಂ ಕೋರ್ಟ್ ಇವರನ್ನ ಮಾನಿಟರ್ ಮಾಡಿ ಇವರನ್ನೇ ಮೊದಲು ತನಿಖೆ ಮಾಡಿ ಜೊತೆಯಲ್ಲಿ ಮಾಧ್ಯಮಗಳಿಗೆ ಸಾವಿರದ ಕೆಲವು ಮಾಧ್ಯಮಗಳಿಗೆ ಎಲ್ಲ ಮಾಧ್ಯಮಗಳೆಲ್ಲ ಕೆಲ ಮಾಧ್ಯಮಗಳಿಗೆ ಸಾವಿರದ ಐನೂರು ಕೋಟಿ ಬಂತು ಹಣ ಅರ್ದು ಬಂತು ಕ್ಯಾಶ್ ಹಣ ಬಂತು ಅಂತಾರೆ ಇಟ್ಸ್ ಅ ಮನಿ ಲಾಂಡ್ರಿಂಗ್ ಆಕ್ಟು ಸೊ ಮನಿ ಲಾಂಡ್ರಿಂಗ್ ಅಲ್ಲಿ ಇದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಭೀಮೆನ ಕರ್ಕಂಬಂದವರಿಗೆ ಐನೂರು ಕೋಟಿ ಪೇಮೆಂಟ್ ಆಗಿದೆ ಅಂತ ಅದು ಕೂಡ ಮನಿ ಲಾಂಡ್ರಿಂಗ್ ಆಕ್ಟ್ ಎಲ್ಲದನ್ನೂ ತನಿಖೆ ಮಾಡಲಿ ಒಂದಷ್ಟು ಹೋರಾಟಗಳು ಮಾಡ್ತಾರವ್ರೂ ಕೂಡ ಪೇಮೆಂಟ್ಗಳಾಗಿದೆ ಅದನ್ನು ತನಿಖೆ ಆಗಿದೆ ನಮ್ಮ ಅಸ್ಮಾತ್ ನಮಗೆ ಯಾವನ್ನ ಕೊಟ್ಟಿದೆ ನಮ್ಮೇಲೆ ಆರೋಪ ಇದೆ ಅದನ್ನು ತನಿಖೆ ಮಾಡಿ ವಿ ಆರ್ ಫ್ರೀ ನಮ್ಮ ಕಡೆಯಿಂದ ಫ್ರೀ ಆಗಿದೆ ಇದೆ ಯಾಕಂದ್ರೆ ನಮಗೆ ಗೊತ್ತಿದೆ ನಾವು ನಿಯತಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಇಷ್ಟು ಗಟ್ಟಿಯಾಗಿ ಧ್ವನಿ ಮಾಡ್ತಿದ್ವಿ ಥ್ಯಾಂಕ್ ಯು ನೀವು ಯಾರೇ ಆಮಿಷಗಳು ಒಡ್ಡಾಕಿ ದಿಕ್ಕ ತಪ್ಪಿಸ್ ಮಾಡಿದ್ರೆ ನಿಮ್ಮ ಮೇಲೆ ತನಿಖೆ ಮಾಡ್ಸೇ ಮಾಡಿಸಿವಿ ಇನ್ಕ್ಲೂಡಿಂಗ್ ಸ್ಟೇಟ್ ಗೌರ್ಮೆಂಟ್ ಥ್ಯಾಂಕ್ ಯು